ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಹೊಸ ವರ್ಷದ ದಿನ ಇಡೀ ದೇಶವನ್ನ ಬೆಚ್ಚಿ ಬೀಳಿಸಿದಂತಹ ಘಟನೆ. Hindu ಧರ್ಮದ ಮೇಲಿನ ಪ್ರೀತಿಗೆ ಇವತ್ತು ಇಡೀ ಫ್ಯಾಮಿಲಿಯೇ ಬಲಿಯಾಯ್ತಾ? ಹಾಗಾದ್ರೆ ಅಂಥದ್ದೊಂದು ವಿಚಿತ್ರ ಘಟನೆ ಇದು ಮತ್ತು ಮೈ ಜುಮ್ಮನಿಸುವಂಥ ದೃಶ್ಯಗಳು. ಲೈವ್ ಆಗಿ ಆತ ತನ್ನ ಹೆತ್ತ ತಾಯಿಯ ಮತ್ತು ಒಡ ಹುಟ್ಟಿದ ಸಹೋದರಿಯರ ಉಸಿರು ನಿಲ್ಲಿಸಿ ಅದನ್ನು ಲೈವ್ ಆಗಿ ಅವರೆಲ್ಲರ ದೇಹವನ್ನು ದೇಶದ ಜನಕ್ಕೆ ತೋರಿಸಿ Modi ಮತ್ತು Yogi ಮನವಿ ಮಾಡಿ ತಾನು ಮಾಡಿದ್ದು ಈ ಕಾರಣಕ್ಕಾಗಿ ಇಂತಹ ನಿರ್ಧಾರ, ಈ ರೀತಿ ಎಕ್ಸ್ಟ್ರೀಮ್ ಸ್ಟೆಪ್ ತಗೊಳ್ಳೋದಕ್ಕೆ ಕಾರಣ ಏನು ಅಂತ ಲೈವ್ ಆಗಿ ತೋರಿಸಿ ಈಗ ಪೊಲೀಸರ ಕಸ್ಟಡಿಯಲ್ಲಿರೋದು. ಏನಾಗಿದೆ ಹಾಗಾದರೆ? ನಾಲ್ವರ ಜೀವ ರಾತ್ರಿ ಬೆಳಗಾಗೋದ್ರ ಒಳಗಡೆ ಹಾರು ಹೋಗಿದ್ದು ಯಾಕೆ? ಅದು ಕೂಡ ಮನೆ ಮಗನಿಂದ. ವಿಚಿತ್ರವಾದಂತಹ ಬೆಳವಣಿಗೆಯೊಂದರ ಬಗ್ಗೆ ಮಾಹಿತಿ ಮುಂದೆ ಇಡ್ತಾ ಇದೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಆತನ ಹೆಸರು arshad ಅಂತ. ಇನ್ನು ಯಾರ ಪ್ರಾಣ ಪಕ್ಷಿ ಹಾರು ಹೋಗಿದೆಯಲ್ಲ, ಒಟ್ಟು 5 ಜನ. ತಾಯಿ ಆಸ್ಮಾ, ಸಹೋದರಿ ಆಲಿಯಾ 9 ವರ್ಷ, ಆಲ್ಶಿಯಾ 19 ವರ್ಷ, ಆಕ್ಸಾ 16 ವರ್ಷ, ರಹಮೀನ್ 18 ವರ್ಷ. ಈ ಕುಟುಂಬ ಹೊಸ ವರ್ಷದ ದಿನ ಈಗ ಹೆಸರಿಲ್ಲದಂತಾಗಿ ಹೋಗಿರೋದು. ಯಾರಿವರು, ಏನಾಯಿತು? ಇಡೀ ದೇಶದಲ್ಲಿ ಮೈ ಬೆಚ್ಚಿಸುವಂತಹ, ದಂಗಾಗಿಸುವಂತಹ ಘಟನೆ ಏನಿದು ಅಂತ ಕೇಳಿದ್ರೆ, ಆತ ಬಿಟ್ಟಿರುವಂಥ ವಿಡಿಯೋ ಈಗ ಸಿಕ್ಕಾಪಟ್ಟೆ ಸದ್ದು ಮಾಡ್ತಿದೆ ಸೋಷಿಯಲ್ ಮೀಡಿಯಾಗಳಲ್ಲಿ. ಪೊಲೀಸರು ಕೂಡ ಅದರ ಪೂರ್ವಾಪರ ಎಲ್ಲ ತೆಗಿತಾ ಇದ್ದಾರೆ. ಆತ ಏನು ವಿಡಿಯೋದಲ್ಲಿ ಹೇಳ್ಕೊಂಡಿದ್ದಾನೆ ಅದೆಲ್ಲದರ ಬಗ್ಗೆ, ಅದು ಸತ್ಯವ ಅನ್ನೋದ್ರ ಬಗ್ಗೆ ಪೊಲೀಸರು ಇನ್ನಷ್ಟೇ ಖಚಿತಪಡಿಸಬೇಕು. ಇನ್ವೆಸ್ಟಿಗೇಷನ್ ಶುರುವಾಗಿದೆ. arshad Hindu ಧರ್ಮದ ಮೇಲೆ ಪ್ರೀತಿ ಇಟ್ಕೊಂಡಿದ್ದ ವ್ಯಕ್ತಿ ಅನ್ನುವಂಥ ವಿಚಾರ ಈಗ ಈ ಘಟನೆಯ ಬೆನ್ನಲ್ಲೇ ಕೇಳಿ ಬರ್ತಾ ಇದೆ. ಆದರೆ ಸುತ್ತಮುತ್ತಲಿನ ಆತನದ್ದೇ ಸಮುದಾಯದವರು ಬೇರೆ ಬೇರೆ ಕಾರಣಗಳಿಂದ, ಆತ ವಿಡಿಯೋದಲ್ಲಿ ಹೇಳ್ಕೊಂಡಿರೋ ಪ್ರಕಾರ land mafia, ಆತನ ಜಾಗವನ್ನ, ಮನೆ ಜಾಗವನ್ನೆಲ್ಲ ಕಬಳಿಸುವ ಹುನ್ನಾರ ಮತ್ತು ಹ್ಯೂಮನ್ ಟ್ರಾಫಿಕಿಂಗ್, ಆತನ ನಾಲ್ವರು ಸಹೋದರಿಯರನ್ನ ಮಾರುವಂತಹ ಒಂದು ತಯಾರಿಯಾಗಿತ್ತಂತೆ. ಇನ್ನೇನು ನಮಗೆ ಸುಳ್ಳು ಕೇಸನ್ನ ಹಾಕಿ arshad ಮತ್ತು ತನ್ನ ತಂದೆಯ ಮೇಲೆ, ತಾನು ಮತ್ತು ತನ್ನ ತಂದೆಯನ್ನ ಯಾವುದೋ ಒಂದು ಸುಳ್ಳು ಕೇಸಲ್ಲಿ ಸಿಕ್ಕಾಕ್ಸಿ, ಬಾಂಗ್ಲಾದೇಶಿಗಳು ನಮ್ಮನ್ನ ಬೇರೆ ರೀತಿಯ ಒಂದು ಯಾವುದೋ ಕೇಸಲ್ಲಿ ತಗಲು ಹಾಕಿ ತಮ್ಮ ಮನೆಯ ಅಷ್ಟೂ ಜನ ಹೆಣ್ಣು ಮಕ್ಕಳನ್ನ ಮಾರುವಂತಹ ಮತ್ತು ಭೂಮಿಯನ್ನು ಕಬಳಿಸುವಂತಹ ಪ್ರಯತ್ನ. ಆತ ವಿಡಿಯೋ ಮಾಡಿರೋದು ಎಲ್ಲಿ ನಿಂತ್ಕೊಂಡು? ಪ್ರಾಣ ಪಕ್ಷಿ ಹಾರು ಹೋಗ್ತಿರುವಂತಹ ತನ್ನ ತಾಯಿ ಮತ್ತು ನಾಲ್ವರು ಸಹೋದರಿಯರ ನಡುವೆ ನಿಂತುಕೊಂಡು ಹೇಳ್ತಾನೆ. ನಾಲ್ವರ ಉಸಿರು ನಿಂತೇ ಹೋಗಿರತ್ತೆ, ಇನ್ನೊಬ್ಬರ ಉಸಿರು ಇನ್ನೇನು ನಿಲ್ಲತ್ತೆ ಅನ್ನೋ ಪರಿಸ್ಥಿತಿಯಲ್ಲೇ ಆತ ವಿಡಿಯೋ ಮಾಡಿರೋದು.
ಸೊ ತಾನು ಇನ್ನೆಷ್ಟೊತ್ತು ಬದುಕಿರ್ತೀನಿ ಗೊತ್ತಿಲ್ಲ, Yogi ಮತ್ತು ಈ ದೇಶದ ಪ್ರಧಾನಿ Modi ಇದಕ್ಕೆ ತಕ್ಕ ಶಾಸ್ತಿಯನ್ನ ಕಾಣಿಸ್ಲೇಬೇಕು ಅಂತ ಒತ್ತಾಯಿಸಿ ಆತ ಈ ವಿಡಿಯೋವನ್ನು ಮಾಡಿರೋದು. ಆದರೆ ಈಗ ಅರೆಸ್ಟ್ ಆಗಿದ್ದಾನೆ, ಆತನ ಜೀವ ಹೋಗಿಲ್ಲ, ಆತ ಅರೆಸ್ಟ್ ಆಗಿದ್ದಾನೆ. ಪೊಲೀಸರ ಮುಂದೆ ತಾನೇ ಹೋಗಿ ಎಲ್ಲ ತಪ್ಪು ಒಪ್ಕೊಂಡಿರೋದು, ಇಂತಿಂತಹ ಕಾರಣಕ್ಕೆ ಹಿಂಗಿಂಗಾಯ್ತು ಅಂತ ಆತ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾನೆ. ಈ ರೀತಿ ತನ್ನ ಕುಟುಂಬವನ್ನ ಬಲಿ ಹಾಕೋಕ್ ನೋಡ್ಲಾಯ್ತು. ಕಳೆದ 15-20 ದಿನಗಳಿಂದ ಕಂಡ ಕಂಡವ್ರನ್ನ ಹೋಗಿ ಗೋಗಾರ್ತಿದ್ದೀವಿ, ಯಾರು ಸಹಾಯಕ್ಕೆ ಬರ್ತಿಲ್ಲ. ದೊಡ್ಡ ದೊಡ್ಡವ್ರ ಜೊತೆ ಇವ್ರ ಲಿಂಕ್ ಇದೆ, ತನ್ನದೇ ಸಮುದಾಯದವರು ಯಾವ ರೀತಿ ಹಿಂಸೆಗೆ ಒಳಪಡಿಸಿದ್ರು ಅಂತ ಆತ ಹೇಳ್ತಾ ಹೋಗ್ತಾನೆ. land mafia, ನಮ್ಮ ಡಾಕ್ಯುಮೆಂಟ್ಸ್ ಇದ್ದು ಕೂಡ ನಮ್ಮನ್ನು ಹೊರಗಡೆ ದಬ್ಬಲಾಗಿದೆ. ಚಳಿಯಲ್ಲಿ ನಾವು ಫುಟ್ಪಾತ್ ಮೇಲೆ ದಿನ ಕಳೆಯುವಂತಾಯ್ತು. ಮಕ್ಕಳನ್ನ ನಮಗೆ ಬೀದಿಯಲ್ಲಿ ದಿನ ಕಳೆಯೋ ರೀತಿ ನೋಡೋಕೆ ಇಷ್ಟ ಇಲ್ಲ ಮತ್ತು ನಮ್ಮನೆ ಹೆಣ್ಣು ಮಕ್ಕಳು ಮಾರಾಟ ಆಗೋದಕ್ಕೂ ನಾವು ಬಿಡಲ್ಲ. ಹಾಗಾಗಿ ಯಾರೂ ಸಹಾಯಕ್ಕೆ ಬರದೆ ಕೊನೆಗೆ ಈ ನಿರ್ಧಾರ ತಗೊಳ್ಬೇಕಾಯ್ತು ಅಂತ ಹೇಳ್ತಾನೆ ಆತ. ತಂದೆಯ ಸಹಾಯದೊಂದಿಗೆ ಆತ 5 ಜನರನ್ನ ಕೂಡ ಉಸಿರು ನಿಲ್ಲುವಂತೆ ಮಾಡಿರುವುದು. ಪ್ರಾಥಮಿಕ ವರದಿಯ ಪ್ರಕಾರ ಪೊಲೀಸರು ಕೂಡ ಅದನ್ನೇ ಹೇಳ್ತಿದ್ದಾರೆ, ಸುತ್ತಮುತ್ತಲಿನವರ ಜೊತೆಗಿನ ಸಮಸ್ಯೆ ಅಂತ ಆತ ಹೇಳ್ಕೊಂಡಿರೋದು ಅದೇ, ನೆರೆಹೊರೆಯ ಮತ್ತು ಈ ಮಾಫಿಯಾದವರು ಯಾವ ರೀತಿ ನಮ್ಮನ್ನ ಹುರಿದು ಮುಕ್ಕೋದಕ್ಕೆ ನೋಡಿದ್ರು ಅಂತ. ಸೊ arshad ಈ ಪ್ರಕರಣ ಮತ್ತು ವಿಡಿಯೋ ಬಿಟ್ಟು ಆತ ನಡೆಸಿರೋ ಕೃತ್ಯ ಇದೆಯಲ್ಲ, ಕೈಯಲ್ಲೇನೋ ಬ್ಲೇಡ್ನಿಂದ ಜೀವ ಹೋಗೋ ರೀತಿಯಲ್ಲಿ ಮಾಡಿರೋದು, ಸಿನಿಮಾ ಸ್ಟೈಲಲ್ಲಿ ಆತ ತನ್ನ ಸಹೋದರಿಯರ ಜೀವ ಹೋಗೋ ರೀತಿ ಮಾಡಿದ್ದಾನೆ. ತಂದೆಯ ಸಹಾಯದೊಂದಿಗೆ ಮಾಡಿದ್ದೀನಿ ನಾನು, ನನ್ನ ಫ್ಯಾಮಿಲಿ ಗೌರವ, ನನ್ನ ಫ್ಯಾಮಿಲಿ ಹೆಣ್ಮಕ್ಳ ಘನತೆ ಗೌರವವನ್ನು ಕಾಪಾಡೋದು ಜೀವಕ್ಕಿಂತ ಈಗ ಅದು ಮುಖ್ಯವಾಗಿತ್ತು ನಮಗೆ, ಬೇರೆ ದಾರಿ ಉಳ್ಕೊಳ್ಳದಂಥ ಪರಿಸ್ಥಿತಿಗೆ ತಂದಿಟ್ಟಿದ್ರು ಅಂತ ಆತ ಹೇಳ್ತಾ ಹೋಗ್ತಾನೆ. ಲೈವಲ್ಲಿ ಅಂದರೆ ಆ ವಿಡಿಯೋದಲ್ಲಿ ಎಲ್ಲವನ್ನ ತೋರಿಸ್ಕೊಳ್ತಾ ತನ್ನ ತಾಯಿ ತಂಗಿಯರ ಜೀವ ಹೋಗ್ತಿರುವ ಮತ್ತು ಕೆಲವರದ್ದು ಹೋಗಿರುವುದನ್ನು ತೋರಿಸ್ಕೊಂಡು ಬಹಳ ಭೀಕರವಾಗಿ ಇರುವಂಥ ವಿಡಿಯೋವನ್ನು ಬಿಟ್ಟು ಆತ ನರೇಂದ್ರ Modi ಮತ್ತು Yogi ಅವರಿಗೆ ಮನವಿ ಮಾಡ್ತಾ ಹೋಗ್ತಾನೆ, ಏನೇನಾಯಿತು ತನ್ನ ಪರಿಸ್ಥಿತಿಯಲ್ಲಿ ಅಂತ. ಮತ್ತು ಎಲ್ಲಕ್ಕಿಂತ ಪ್ರಮುಖವಾಗಿ ಈಗ ಆ ಭೂಮಿ ಇದೆಯಲ್ಲ, ವಿವಾದಿತ ಜಾಗ ಅಂತ ಕರಿಬಹುದು ನಾವು. ಆತ ಹೇಳ್ತಿರೋ ಡಾಕ್ಯುಮೆಂಟ್ಸ್ ನಮ್ಮ ಹತ್ರ ಇದೆ, ಆತ ಅರೆಸ್ಟ್ ಆಗಿದ್ದಾನೆ. ಬಟ್ land mafia ಕಬಳಿಸೋಕ್ ನೋಡಿದೆ ಅಂತ ಅದನ್ನ ದೇವಸ್ಥಾನಕ್ಕೆ ಕೊಡಬೇಕು ಅಂತಾನೆ arshad. ತನ್ನ ಸಮುದಾಯದ ಧಾರ್ಮಿಕ ಕೇಂದ್ರ ಕೇಳಲ್ಲ ಆತ, ದೇವಸ್ಥಾನಕ್ಕೆ ಕೊಡಬೇಕು ಅಂತ ಹೇಳ್ತಾನೆ. ಮತ್ತು ಕೇಳಿ ಬರ್ತಿರೋದು ಆತನಿಗೆ Hindu ಧರ್ಮದ ಕಡೆಗೆ ಒಲವಿತ್ತು ಅಂತ. ಹಾಗೆ ಯಾರಾದರೂ ಅನಾಥರಿಗೆ ದಾನ ಮಾಡಿ ದೇವಸ್ಥಾನಕ್ಕೆ ಭೂಮಿಯನ್ನ ಬಿಟ್ಟುಕೊಡಿ ಅಂತ ಹೇಳಿ ತನ್ನ ಕುಟುಂಬದ ಉಸಿರನ್ನು ನಿಲ್ಲಿಸಿರೋದು. ತಂದೆಗಾಗಿ ಹುಡುಕಾಟ ನಡೀತಿದೆ ಮತ್ತು ತಂದೆಯ ಪಾತ್ರವೂ ಈ ಕೃತ್ಯದಲ್ಲಿ ಇದೆಯಾ ಅಂತ ಪೊಲೀಸರು ಇನ್ವೆಸ್ಟಿಗೇಷನ್ ಮಾಡ್ತಿದ್ದಾರೆ.
ಸುತ್ತಮುತ್ತಲಿನವರು, ನೆರೆಹೊರೆಯವರೇ ಈತನಿಗೆ ಚಿತ್ರ ಹಿಂಸೆ ಕೊಟ್ಟಿದ್ರು ಅನ್ನೋದು ಕೇಳಿ ಬರ್ತಿರೋ ಆರೋಪ. ಸೋಷಿಯಲ್ ಮೀಡಿಯಾದಲ್ಲಿ ಈಗ ಎಲ್ಲ ನೋಡಿದ್ರು ಇದೇ ಸುದ್ದಿ ಅನ್ನೋ ಮಟ್ಟಿಗೆ ಇದು ಹೊಸ ವರ್ಷದ ಸಮಯದಲ್ಲಿ ಬೆಚ್ಚಿ ಬೀಳಿಸಿದೆ ದೇಶವನ್ನ. ಹಾಗಾದ್ರಲ್ಲಿ ನಡೆದಿದ್ದೇನು ಅಸಲಿಗೆ? ಡಾಕ್ಯುಮೆಂಟ್ಸ್ ಇದ್ಕೊಂಡು ಕೂಡ ಆತನನ್ನ ಬೀದಿಗೆ ತಳ್ಳಲಾಗಿತ್ತ? ಬಾಂಗ್ಲಾದೇಶಿ ಆತ ಅನ್ನುವಂಥ ಆರೋಪ ಇತ್ತಂತೆ, ಕೇಸ್ ಹಾಕಿ ಆತನನ್ನ ಒಳಗೆ ದಬ್ಬೋದಕ್ಕೆ. ಇದೆಲ್ಲದರ ಬಗ್ಗೆ ಪೊಲೀಸರಿಗೆ ಇನ್ವೆಸ್ಟಿಗೇಷನ್ ನಡೆಸಬೇಕಾಗಿದೆ. ನಮಗೆ ಬದುಕಿದ್ದಾಗ ನ್ಯಾಯ ಸಿಕ್ಕಿಲ್ಲ, ಸಾವಿನಲ್ಲಿ ತಕ್ಕ ಶಾಸ್ತಿ ಅವ್ರಿಗೆ ಮಾಡಲೇಬೇಕು. ಈಗ ನಾವು ಸತ್ತ ಮೇಲಾದ್ರೂ ನಮಗೆ ನ್ಯಾಯ ಸಿಗಲೇಬೇಕು. ಆ ನ್ಯಾಯ ಸಿಗುವಂತೆ ಮಾಡಿ Modi ಯವರೇ, Yogi ಯವರೇ ಅಂತ ಕೇಳಿಕೊಂಡು ಆತ ಇದೆಲ್ಲವನ್ನು ಮಾಡಿರೋದು. ಮೊದಲು ಅಜ್ಮೀರಕ್ಕೆ ಕರ್ಕೊಂಡು ಹೋಗಿ ಆಮೇಲೆ ಲಕ್ನೋ ಕರ್ಕೊಂಡು ಬಂದು ಅಲ್ಲೊಂದು ಹೋಟೆಲಲ್ಲಿ ರೂಮ್ ಮಾಡಿ ಇಷ್ಟೆಲ್ಲ ಮಾಡಿರೋದು ಕಥೆ. ಆತ ಈ ಕೃತ್ಯವನ್ನು ಎಸ್ಕೋವಾಗ ಕಿರ್ಚೋದಕ್ಕಾಗಬಾರ್ದು, ಅವ್ರಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಅಲ್ಲಿ ಗಲಾಟೆ ಗದ್ದಲಾಗಿ ಬಿಡಿಸೋದು ತಪ್ಪಿಸೋದು ಆಗಬಾರ್ದು ಅಂತ ಬಾಯಿಗೆ ಬಟ್ಟೆಯನ್ನು ತುರುಕಿ ಒಬ್ರದಾದ್ಮೇಲೆ ಒಬ್ಬರ ಉಸಿರನ್ನ ನಿಲ್ಲಿಸ್ತಾ ಹೋಗಿರೋದು. ವಿಡಿಯೋ ಮಾಡುವಾಗ ಒಬ್ಬ ಸಹೋದರಿಯ ಜೀವ ಇನ್ನೂ ಅರ್ಧಂಬರ್ಧ ಉಳ್ಕೊಂಡಿತ್ತು ಅನ್ನೋ ರೀತಿ ರಿಪೋರ್ಟ್ ಆಗ್ತಾ ಇದೆ. ನೋಡಬೇಕು ಆ ವಿಡಿಯೋದ ಬಗ್ಗೆ ಇನ್ನಷ್ಟೇ ಪೊಲೀಸರು ಹೆಚ್ಚಿನ ಮಾಹಿತಿಯನ್ನು ಕೊಡಬೇಕು. ಒಟ್ಟಿನಲ್ಲಿ ಮೈ ಬೆಚ್ಚಿಸುವಂಥ ಘಟನೆ ಇದು. ಧರ್ಮ ಮತ್ತು ಮಾಫಿಯಾ ಹಾಗೆ ಹ್ಯೂಮನ್ ಟ್ರಾಫಿಕಿಂಗ್ ಈ ರೀತಿ ಹಲವಾರು ವಿಚಾರಗಳನ್ನು ಒಟ್ಟಿಗೆ ತಂದಿರುವಂತಹ ಘಟನೆ ಆಗಿರೋದ್ರಿಂದಾಗಿ ಪೊಲೀಸರು ಸೂಕ್ಷ್ಮವಾಗಿ ಇದನ್ನು ಇನ್ವೆಸ್ಟಿಗೇಷನ್ಗೆ ಒಳಪಡಿಸ್ತಾ ಇದ್ದಾರೆ. Arshad ಪೊಲೀಸರ ಮುಂದೆ ತೆರೆದಿಟ್ಟಿರುವ ಮತ್ತು ವಿಡಿಯೋದಲ್ಲಿ ಇಟ್ಟಿರುವಂತಹ ವಿಷಯಗಳ ಬಗ್ಗೆ ಈಗ ಪೊಲೀಸರು ಇನ್ವೆಸ್ಟಿಗೇಷನ್ ಶುರು ಮಾಡಿದ್ದು, ಇನ್ನಷ್ಟೇ ಖಚಿತ ಮಾಹಿತಿಯನ್ನು ಅವ್ರು ಕೊಡಬೇಕಾಗಿದೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.